ಒಂದು, ನಾನು ಕಳೆದ 3 ವರ್ಷಗಳಿಂದ ವಕೀಲರ ಅಭಿವೃದ್ಧಿಗಾಗಿ, ವಕೀಲರ ಕಲ್ಯಾಣಕ್ಕಾಗಿ ಹಲವಾರು ಕೆಲಸಗಳನ್ನ ಮಾಡಿಸಿದ್ದೀನಿ. ಹಲವೆಡೆ ನನ್ನ ಕೈಯಿಂದ ಖರ್ಚು ಮಾಡಿಕೊಂಡು ನಾನು ಸ್ವಂತ ಖರ್ಚಿನಲ್ಲಿ ಹಲವಾರು ಸೌಲಭ್ಯಗಳನ್ನು ತರಿಸಿದ್ದೀನಿ. ಯಾಕೆಂದರೆ ಸರ್ಕಾರದಲ್ಲಿ ಅದಕ್ಕೆ ಮಾನ್ಯತೆ ಕೊಡ್ತಾ ಇರಲಿಲ್ಲ, ಅದಕ್ಕೆ ಸ್ಯಾಂಕ್ಷನ್ ಇರಲಿಲ್ಲ. ಈ ಎಲ್ಲ ಕಲ್ಯಾಣ ಕೆಲಸಗಳನ್ನು ಮಾಡೋದಲ್ಲದೆ ನಮ್ಮ ವಕೀಲರ ಸಂಘವನ್ನು ಬಲಿಷ್ಠ ಸಂಘವಾಗಿ ನಾನು ಪರಿವರ್ತಿಸಿದ್ದೀನಿ. ಅಡ್ವೊಕೇಟ್ ಪ್ರೊಟೆಕ್ಷನ್ ಆ್ಯಕ್ಟ್ನ ತರೋದ್ರಲ್ಲಿ ಪ್ರಥಮವಾಗಿ ನನ್ನ ಅವಧಿಯಲ್ಲಿ ಒಂದು ಸಫಲತೆಯನ್ನು ಕಂಡು, ಯಶಸ್ಸನ್ನು ಕಂಡು, ಇಡೀ ಭಾರತಕ್ಕೆ ಅದು ಎರಡನೇ ಕಾಯ್ದೆ ಆಯಿತು, ರಾಜಸ್ಥಾನದಲ್ಲಾಗಿತ್ತು. ಆದರೆ ರಾಜಸ್ಥಾನಗಿಂತ ಒಂದು ಬಲಿಷ್ಠವಾದ ಕಾಯ್ದೆಯನ್ನು ಇಲ್ಲಿ ತರಿಸಿದ್ವಿ. ಇದನ್ನು ತರಿಸೋದಕ್ಕೆ ನಾವು ಬೃಹತ್ ಹೋರಾಟಗಳನ್ನ ಮಾಡಿದ್ವಿ. 3 ಹೋರಾಟಗಳನ್ನ ಬೆಂಗಳೂರಿನಲ್ಲಿ ಮಾಡಿದ್ವಿ, ಒಂದು ಬೆಳಗಾಂ ಚಲೋ ಮಾಡಿದ್ವಿ, ವಿಕಾಸಸೌಧ ಮುತ್ತಿಗೆ ಹಾಕಿದ್ವಿ, ನ್ಯಾಷನಲ್ ಹೈವೇ ಬಂದ್ ಮಾಡಿದ್ವಿ. ಆಗ ಸರ್ಕಾರ ಬಂತು, ಆಯಿತು ಮಾಡ್ತೀವಿ ಅಂತ. ಇವೆಲ್ಲವನ್ನೂ ಸಹ ನಾವು ವಕೀಲರ ಒಂದು ಶಕ್ತಿಯಿಂದ ಮಾಡಲಿಕ್ಕೆ ಬೆಂಗಳೂರು ವಕೀಲರ ಸಂಘ ಒಂದು ಸಾಧನೆಯನ್ನು ಮಾಡ್ತೀವಿ ನನ್ನ ನಾಯಕತ್ವದಲ್ಲಿ. ಆದ್ದರಿಂದ ಈ ಅಭಿವೃದ್ಧಿಯ ಪರ್ವ ಏನು ಮಾಡಿದ್ದೀವಿ, work stations, central lounges, rest rooms, international model rest rooms, hi-tech company work stations, 5 star central lounges, sky walk, ಇವೆಲ್ಲ ಅಭಿವೃದ್ಧಿ ಇನ್ನಷ್ಟು ಆಗಬೇಕು. ನಮ್ಮ ಇಡೀ ವಕೀಲರ ಭವನವನ್ನು ಹಾಗೂ ವಕೀಲರ ಸಂಘದ ಪ್ರತಿಯೊಂದು ಯೂನಿಟ್ನಲ್ಲಿರುವ ವಕೀಲರ ಸಂಘದ ಹಾಲ್ಗಳು, ರೆಸ್ಟ್ ರೂಮ್ಗಳನ್ನು ವಿಶ್ವ ದರ್ಜೆಗೆ ಏರಿಸಬೇಕು ಅಂತ ನನ್ನ ಮುಂದಿನ 3 ವರ್ಷಗಳ ಜರ್ನಿ. ಈ ಒಂದು ವಿಷನ್ ಇಟ್ಕೊಂಡು ನಾನು ಜನರಲ್ಲಿ ಮತಯಾಚನೆ ಮಾಡ್ತಾ ಇದ್ದೀನಿ. ಹಾಗೂ ಜನರಲ್ಲಿ ತಮ್ಮ ಭರವಸೆಯನ್ನು ನೀಡಿ ಇದನ್ನೆಲ್ಲ ನಾವು ಸೇರಿ ಮಾಡೋಣ ಅಂತ ಕೇಳ್ಕೊತೀನಿ. ಲೈಬ್ರರಿಯನ್ನು ನಾವು ಅದ್ಭುತವಾಗಿ ಪರಿವರ್ತಿಸಿದ್ದೀವಿ. One of the best ladies association ಹಾಲ್ನ ನಾವೀಗ ನಿರ್ಮಿಸಿದ್ದೀವಿ. ಟೈಪಿಂಗ್ ಪೂಲ್ನಲ್ಲಿ 100 ವರ್ಕ್ ಸ್ಟೇಷನ್ಸ್ನ ನಿರ್ಮಿಸಿದ್ದೀವಿ. ಫೆದರ್ ಲೈಟಿಂದ ತಂದು ಹೈಟೆಕ್ ವರ್ಕ್ ಸ್ಟೇಷನ್ಸ್ನ ನಿರ್ಮಿಸಿದ್ದೀವಿ. ಇವೆಲ್ಲವನ್ನು ಮಾಡಬೇಕಾದ್ರೆ ಅಧ್ಯಕ್ಷರಲ್ಲಿ ಒಂದು ವಿಷನ್ ಇರಬೇಕು. ಸ್ಕೈ ವಾಕ್ನ ನಿರ್ಮಿಸಿದ್ದೀವಿ. ಇವೆಲ್ಲ ಮಾಡಬೇಕಂದ್ರೆ ಅಧ್ಯಕ್ಷರಲ್ಲಿ ಒಂದು ವಿಷನ್ ಇರಬೇಕು, ಒಂದು ಕನಸಿರಬೇಕು, ಒಂದು ಡ್ರೀಮ್ ಇರಬೇಕು. ಆದ್ದರಿಂದ ಆ ಕನಸಿನ ಮೇಲೆ ನನಗೆ ಇನ್ನಷ್ಟು ಸೌಲಭ್ಯಗಳನ್ನು ತರಿಸ್ಬೋದು ಅನ್ನೋದು ನನ್ನ ಒಂದು ವಿಷನ್ ಇದೆ. ಮುಂದಿನ ದಿನಗಳಲ್ಲಿ ಮಾಡ್ತೀನಿ. ಇದರಿಂದ ವಕೀಲರು ಎಲ್ಲೇ ಹೋದರೂ ನೀವು ಇಷ್ಟು ಕೆಲಸ ಮಾಡಿದ್ದೀರಾ, ಯಾರು ಮಾಡ್ತಾರೆ ಇಂಥ ಕೆಲಸ, ಹಿಂದೆ ಯಾರೂ ಮಾಡಿರಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ಎಲ್ಲೇ ವಕೀಲರಿಗೆ ಅನ್ಯಾಯ ಆದರೂ ನಾನು ಬೆಂಗಳೂರು ವಕೀಲರ ಸಂಘ ಹೋರಾಟ ಮಾಡಿ ಆ ವಕೀಲರಿಗೆ ಧ್ವನಿಗೂಡಿಸಿ ಆ ಅಪಮಾನವನ್ನು ನಾವು ಅಳಿಸಿದ್ವಿ ಹೋರಾಟ ಮಾಡಿ. ಇವೆಲ್ಲವನ್ನು ನಾವು ಮಾಡ್ತಾ ಇದ್ದೀವಿ.
ಸರ್, ಈ ಹಿಂದೆ ಆಗಿ ಚುನಾವಣೆಗೂ ಈ ಚುನಾವಣೆಗೂ ಏನು ವ್ಯತ್ಯಾಸ ಇದೆ ಸರ್ ನಿಮ್ಮ?
ಬಹುಶಃ ಅದೇ ಸ್ಪರ್ಧಿಗಳಿದ್ದಾರೆ, ಇನ್ನೊಂದಷ್ಟು ಸ್ಪರ್ಧಿಗಳು ಸೇರಿದ್ದಾರೆ. ನನ್ನ ಅನಿಸಿಕೆ ಪ್ರಕಾರ ಹಿಂದಿನ ಚುನಾವಣೆಗಿಂತ ಅತ್ಯದ್ಭುತ ಬಹುಮತದಲ್ಲಿ ನಾನು ಗೆಲ್ತೀನಿ. ಯಾಕಂದರೆ ವಕೀಲರ ಆಶೀರ್ವಾದ ನನ್ನ ಮೇಲೆ.
ಸರ್, ಇವತ್ತು ನಾಮಿನೇಷನ್ ಶಕ್ತಿ ಪ್ರದರ್ಶನ ಅಂತ ಹೇಳ್ತಿದ್ದಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಯಾವುದು?
ಇವತ್ತು ನಾಮಿನೇಷನ್ ಮಾಡಿದಾಗಲೂ ಬೆಂಬಲಿಗರು
ಎಲ್ಲರೂ ಸಹ ಅವರ ಒಂದು ಬೆಂಬಲಿಸಬೇಕು, ವಿವೇಕ್ ರೆಡ್ಡಿನ ಗೆಲ್ಲಿಸಬೇಕು ಅಂತ ಸ್ವಇಚ್ಛೆಯಿಂದ ವಾಲಂಟಿಯರ್ ಬಂದಿದ್ದಾರೆ. ಎಲ್ಲ ಯೂನಿಟ್ಟಿಂದನೂ ಬಂದು ವಕೀಲರು ಬಂದಿದ್ದಾರೆ. ಇದರಿಂದ ಇದು ಶಕ್ತಿ ಪ್ರದರ್ಶನ ಅಲ್ಲ, ಇದು ವಿವೇಕ್ ರೆಡ್ಡಿ ಬೇಕು. ಈ ವಿವೇಕ್ ರೆಡ್ಡಿನ ಬೆಂಬಲಿಸಿ ಅವ್ರ ಮೇಲಿರೋ ಪ್ರೀತಿಯಿಂದ ನಾವು ಮುಂದಿನ ದಿನಗಳಲ್ಲಿ ಅವ್ರನ್ನ ಆಯ್ಕೆ ಮಾಡಬೇಕು ಅನ್ನೋ ಒಂದು ಛಲದಿಂದ ಬಂದಿದ್ದಾರೆ.
Okay sir, thank you sir, thank you.
Bengaluru ವಕೀಲರ ಸಂಘದ ಯುವ ಸದಸ್ಯರಲ್ಲಿ, ಯುವ ವಕೀಲರಲ್ಲಿ ಒಂದು ಮನವಿ ಮಾಡ್ಕೊತೀನಿ. ತಾವು ಅತ್ಯಧಿಕ ಅತ್ಯಧಿಕ ಸಂಖ್ಯೆಗಳಲ್ಲಿ ಬಂದು ಈ ಒಂದು ಚುನಾವಣೆಯಲ್ಲಿ ಪಾಲ್ಗೊಳ್ಬೇಕು. ತಾವು ಬನ್ನಿ, ವೋಟ್ ಹಾಕಿ. ಯಾರು ಈ ವಕೀಲರಿಗಾಗಿ ಬೆಂಬಲಕ್ಕೆ ನಿಲ್ತಾರೋ ಅಂಥವ್ರಿಗೂ ಮತ ಹಾಕಿ. ವಕೀಲರ ಸಂಘದಲ್ಲಿ ಯುವಕರ ಒಂದು ಪಾರ್ಟಿಸಿಪೇಷನ್ ಅಥವಾ ಅವರ ಸಹಭಾಗಿತ್ವ ಬಹಳ ಮುಖ್ಯ. ಅವರು ಭಾಗಿಯಾದರೆ ನಿಜವಾಗಿಯೂ ಸಹ ಈ ವಕೀಲರ ಸಂಘದ ಅಭಿವೃದ್ಧಿಗೆ ಒಳ್ಳೆಯದಾಗುತ್ತೆ, ಕಲ್ಯಾಣಕ್ಕೆ ಒಳ್ಳೆಯದಾಗುತ್ತೆ. ಹಾಗೂ ಮುಂದಿನ ವರ್ಷಗಳಲ್ಲಿ ಯಾವ ದಿಕ್ಸೂಚಿಯಲ್ಲಿ ಈ ವಕೀಲರ ಸಂಘ ಹೋಗಬೇಕು ಅನ್ನೋದು ಸಹ ನಿರ್ಧಾರವಾಗುತ್ತೆ. ಆದ್ರಿಂದ ಯುವ ವಕೀಲರು ಬಂದು ಈಗಿನ ನಾವು ಬದಲಾಯಿಸಿದಂತಹ ಪರಿಸರದಲ್ಲಿ, ನಾವು ಅಭಿವೃದ್ಧಿ ಮಾಡಿದಂಥ ಪರಿಸರದಲ್ಲಿ ಯುವ ವಕೀಲರಿಗೆ ಇದು ಹೆಚ್ಚು ಲಾಭ. ಅವರೂ ಸಹ ಅತ್ಯದ್ಭುತ ವಕೀಲರಾಗ್ಬೋದು ಅನ್ನೋ ಒಂದು ದಾರಿದೀಪವಾಗಿ ಅಭಿವೃದ್ಧಿಯ ಪಥವನ್ನು ಹಿಡಿದಿದ್ದೀವಿ, ಅಭಿವೃದ್ಧಿಯನ್ನು ಕಲ್ಪಿಸ್ಕೊಟ್ಟಿದ್ದೀವಿ. ಆದ್ರಿಂದ ಅವರು ಸಹ ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತ ನಾನು ಕೇಳ್ಕೊತೀನಿ.
ನಮ್ಮ ವಿವೇಕ್ ರೆಡ್ಡಿ ಅವರು ಈ ಹಿಂದಿನ ಅಧ್ಯಕ್ಷರಿಗಿಂತಲೂ ಬಹಳ ಅತ್ಯುನ್ನತವಾದ ಕೆಲಸಗಳನ್ನು ಮಾಡಿ ಎಲ್ಲ ನಮ್ಮ ವಕೀಲ ಮಿತ್ರರು, ಮಹಿಳಾ ವಕೀಲರಾಗ್ಬೋದು, ನಮ್ಮ ಜೆಂಟ್ಸ್ ವಕೀಲರಾಗ್ಬೋದು, ಎಲ್ಲರ ಮನಸ್ಸನ್ನು ಗೆದ್ದಿರ್ತಕ್ಕಂಥ ಏಕೈಕ ಯುವ ಅಧ್ಯಕ್ಷರು ಅಂತಂದರೆ ನಮ್ಮ ವಿವೇಕ್ ರೆಡ್ಡಿ. ಹೆಚ್ಚಿನ ಮತ ಗಳಿಸಿ ನಾವು ವಿವೇಕ್ ರೆಡ್ಡಿನ ಗೆಲ್ಲಿಸ್ತೀವಿ.
ಎಲ್ಲರೂ ಅವರ ಸ್ವಂತ ಖುಷಿಯಿಂದ ವಿವೇಕ್ ರೆಡ್ಡಿನೇ ಆಯ್ಕೆ ಮಾಡಬೇಕು. ಒಳ್ಳೆ ಸಾಧನೆ ಮಾಡಿ ಇಡೀ ಏಷ್ಯಾ ಖಂಡದಲ್ಲೇ ಅತಿ ಹೆಚ್ಚಿನವಾದಂಥ ಒಂದು ಅಸೋಸಿಯೇಷನ್ನು ಸೃಷ್ಟಿ ಮಾಡಿದ್ದಾರೆ. ಮತ್ತು ಗ್ರಂಥಾಲಯ ಆಗಲಿ, ಶೌಚಾಲಯಗಳಾಗಲಿ, ಏನು ಹೆಣ್ಣು ಮಕ್ಕಳ ಒಂದು ರೋಟ್ ಇದಾಗ ಏನು ರೆಸ್ಟ್ ರೂಮ್ಗಳಾಗಲಿ.
ಏನೋ ಅವ್ರಿಗೆ ವಿಶ್ರಾಂತಿ ಗೃಹಗಳು ಏನೋ ಮತ್ತು ಟೈಪಿಂಗ್ ಫುಲ್ಲು ಎಲ್ಲಿಯೂ ಮಾಡಿಲ್ಲ. ಅಷ್ಟು AC ಇದರಲ್ಲಿ ಮಾಡಿ ಅಂಥ ಅದ್ಭುತವಾದ ಒಂದು ಸಾಧನೆ ಮಾಡಿದ್ದಾರೆ. ಆಮೇಲೆ ಮೇಲ್ಸೇತುವೆ, ಅದು ಸುಮಾರು 50 ವರ್ಷದಿಂದ ಹೇಳ್ಕೊಂಡೇ ಇದ್ರು, ಆಗಿಲ್ಲ. ಅಂಥದ್ದು ವಿವೇಕ್ ರೆಡ್ಡಿ ಅವರು ಇವಾಗ ಸಾಧನೆ ಮಾಡಿ ಇನ್ನೂ ಹೆಚ್ಚಿನ ಕೆಲಸ ಮಾಡೋಕ್ಕೆ ಎಲ್ಲ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರ, ವಕೀಲ ಮಿತ್ರರ ಸಹಾಯದಿಂದ ಇವತ್ತು ಅತಿ ಹೆಚ್ಚಿನ ಅಂತರದಿಂದ ನಾವು ಗೆಲುವು ಸಾಧಿಸ್ತೇವೆ.
ಹಿಂದೆ ಅವರ ತಂದೆಯವರು KN Subbareddy ಅವರು ಸುಮಾರು 10 ವರ್ಷಗಳ ಕಾಲ ಅಧ್ಯಕ್ಷರಾಗಿ ಅನೇಕ ಅಭಿವೃದ್ಧಿಗಳ ಕೆಲಸಗಳನ್ನು ಮಾಡಿದ್ದಾರೆ. ಈಗ ಅದರಂತೆ ಅವರ ಮಗ ವಿವೇಕ್ ಸುಬ್ಬಾರೆಡ್ಡಿ ಅವರು ಕೂಡ ಅಭಿವೃದ್ಧಿ ಅಧಿಕಾರರಾಗಿ 3 ವರ್ಷಗಳಲ್ಲಿ ಅನೇಕ ಅಭಿವೃದ್ಧಿ ಕೆಲಸಗಳು ಮಾಡಿದ್ದಾರೆ. ವಕೀಲರ ಸಂಘದ ಯಾವುದೇ ವಿಭಾಗ, ಚಿಕ್ಕಮಗಳೂರು ಇರಬೇಕು, ಕೋಲಾರ ಇರ್ಬೋದು, ನೆಲಮಂಗಲ ಇರ್ಬೋದು, ಯಾವುದೇ ಭಾಗದಲ್ಲಿ ವಕೀಲರಿಗೆ ಹಲ್ಲೆ ಆದ ಸಂದರ್ಭದಲ್ಲಿ ಅಲ್ಲಿಗೆ ಧಾವಿಸಿ ವಕೀಲರಿಗೆ ಸಹಾಯ ನೀಡುವುದರಲ್ಲಿ ಮೊಪ್ಪತ್ತವಾಗಿ ಹೆಸರು ಗಳಿಸಿದ್ದಾರೆ. ಏನು ಇವತ್ತು ಒಂದು ಅಡ್ವೊಕೇಟ್ ಪ್ರೊಟೆಕ್ಷನ್ ಆಕ್ಟ್ ಸುಮಾರು ಎರಡು ಟರ್ಮಿಂದ ಹೋರಾಟ ಮಾಡಿ, ಎರಡು ಸರ್ಕಾರದಲ್ಲಿ ಗುದ್ದಾಡಿ ಅವರು ಹೋರಾಟ ಮಾಡಿ ಇವತ್ತು ವಕೀಲರಿಗೆ ಒಂದು ಅಡ್ವೊಕೇಟ್ ಪ್ರೊಟೆಕ್ಷನ್ ಆಕ್ಟ್ ಅಂತ ಜಾರಿಗೆ ತರಲು ಅವರು ಕಾರಣರಾಗಿರ್ತಾರೆ. ಈಗ ಬೆಂಗಳೂರು ವಕೀಲರ ಸಂಘದಲ್ಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಟಾಯ್ಲೆಟ್ಸ್ ಮಾಡಿದ್ದಾರೆ, ಸ್ಕೈ ವಾಕ್ ಮಾಡಿದ್ದಾರೆ, ಲೈಬ್ರರಿ, ಇವತ್ತು ನಮ್ಮ ಇಂಡಿಯಾದಲ್ಲಿ ಇಂಥ ಲೈಬ್ರರಿ ಇಲ್ಲ, ಆಧುನಿಕ ಮತ್ತು ಅಪ್ ಟು ಡೇಟ್ ಲೈಬ್ರರಿ ಮಾಡಿದ್ದಾರೆ. ಅವರು ಮುಂದಿನ ಸಲ ಕೂಡ ಅಧ್ಯಕ್ಷರಾಗಿ ಹೆಚ್ಚಿನ ಮತದಿಂದ ಗೆದ್ದು ಇನ್ನೂ ಅಭಿವೃದ್ಧಿ ಕೆಲಸಗಳು ಮಾಡಲಿ ಅಂತ ಹಾರೈಸ್ತಾರೆ.
ಬಹಳ ಇಂಪಾರ್ಟೆಂಟ್ ಏನಂದ್ರೆ, ಅಡ್ವೊಕೇಟ್ ಅಸೋಸಿಯೇಷನ್ ಅಂದ್ರೆ ಏನಾದರೂ ಒಂದು ಸಮಸ್ಯೆ ಆದಾಗ ಅದನ್ನ ರೆಪ್ರೆಸೆಂಟ್ ಮಾಡುವಂಥ ಒಬ್ಬ ಎಮಿನೆಂಟ್ ಅಡ್ವೊಕೇಟ್ ಇರಬೇಕು. ನಾವು ಇನ್ನೊಬ್ಬ ಅಡ್ವೊಕೇಟ್, ಇನ್ನೊಬ್ರು ಯಾರೋ ಬೇರೆ ಅಡ್ವೊಕೇಟ್ನ ಹೋಗಿ ಎಂಗೇಜ್ ಮಾಡಿ ಅಸೋಸಿಯೇಷನ್ ರೆಪ್ರೆಸೆಂಟ್ ಮಾಡುವಂಥ ಅವಶ್ಯಕತೆ ಬೀಳೋಲ್ಲ. ವಿವೇಕ್ ರೆಡ್ಡಿ ಅವ್ರ ಸ್ಪೆಷಾಲಿಟಿ ಏನಂದ್ರೆ, ಅಡ್ವೊಕೇಟ್ ಅಸೋಸಿಯೇಷನ್ ಸಂಬಂಧಪಟ್ಟ ಏನೇ ಮ್ಯಾಟರ್ಸ್ ಬರಲಿ, ಅವರೇ ಖುದ್ದಾಗಿ ರೆಪ್ರೆಸೆಂಟ್ ಮಾಡ್ತಾರೆ. ಡೆಸಿಗ್ನೇಟ್ ಸೀನಿಯರ್ ಕೌನ್ಸಿಲ್ ಅನ್ನೋ ಒಂದು ಹೆಮ್ಮೆ ಅನ್ನೋದು ಕೂಡ ಇದೆ. ಜೊತೆಗೆ ನಾಲೆಡ್ಜ್ ಇದೆ. ಸೊ ಹಾಗಾಗಿ ಜೊತೆಗೆ ಹಲವಾರು ಕೆಲಸ ಮಾಡಿದ್ದಾರೆ. ಅದರಲ್ಲೂ ಮೋರ್ ಓವರ್ ಯಂಗ್ಸ್ಟರ್ಸ್ಗೆ ಬಹಳ ಸಪೋರ್ಟಿವ್. ಸೊ ನಾವು ಯಂಗ್ಸ್ಟರ್ಸ್ಗೆ ಭಾಳ ಸಪೋರ್ಟಿವ್ ಇರೋದ್ರಿಂದ ಅವ್ರು ಗೆಲ್ಲಬೇಕು. ಜೊತೆಗೆ ಎಲ್ಲಿಯವರೆಗೂ ಅವರ ಒಂದು ಒಳ್ಳೆತನ ಅವರಲ್ಲಿ ಇರ್ತೈತೆ, ಎಲ್ಲಿಯವರೆಗೂ ಅವರು ಈ ಅಸೋಸಿಯೇಷನ್ ಸಂಬಂಧಪಟ್ಟಂಗೆ ಸಪೋರ್ಟ್ ಮಾಡ್ಕೊಂಡು ಎಲ್ಲ ಅಡ್ವೊಕೇಟ್ಸ್ಗಳಿಗೆ ಸಪೋರ್ಟ್ ಮಾಡ್ತಾ ಇರ್ತಾರೆ, ಅಲ್ಲಿವರೆಗೂ ಅವ್ರು ಖಂಡಿತ ಗೆಲ್ತಾ ಇರ್ತಾರೆ. ಇಲ್ಲಿ ಬೇಕಾಗಿರೋದು ಒಂದು ವ್ಯಕ್ತಿ ಅಲ್ಲ, ವ್ಯಕ್ತಿತ್ವ. ಆ ವ್ಯಕ್ತಿತ್ವ, ಒಳ್ಳೆಯ ವ್ಯಕ್ತಿತ್ವ ಅವರಲ್ಲಿ ಖಂಡಿತ ಇದೆ. ಹಾಗಾಗಿ ಅವ್ರು ಗೆಲ್ಲಬೇಕು.